ಹಾಯ್ ಸ್ನೇಹಿತರೆ, welcome to K K National Academy. So friends, ನಿನ್ನೆ ಕ್ಲಾಸಲ್ಲಿ ನಾವು ಜಿ ಪಿ ಟಿಗೆ ಸಂಬಂಧಿಸಿದಂತೆ ಐವತ್ತು ಕ್ವಶನ್ ಡಿಸ್ಕಸ್ ಮಾಡ್ತಾ ಹೋಗಿದ್ವಿ. ಐವತ್ತು question paper two paper one sorry paper one okay, paper ಒನ್ನ ಐವತ್ತು ಕ್ವಶನ್ ಡಿಸ್ಕಸ್ ಮಾಡ್ತಾ ಹೋಗಿದ್ವಿ ಜಿ ಕೆ ಪೇಪರ್. ಓಕೆನಾ? ನೋಡಿ, ನೆಕ್ಸ್ಟ್ ಪಾರ್ಟ್ ಟು ಟೂನಲ್ಲಿ ಇವತ್ತು ಕೂಡ ಅಷ್ಟೇ ಕ್ವಶನ್ ಡಿಸ್ಕಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇವತ್ತು ಸಾಮಾನ್ಯ ಜ್ಞಾನ ಸಾಮಾನ್ಯ ಜ್ಞಾನನ ಡಿಸ್ಕಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಮತ್ತೊಮ್ಮೆ ಎಲ್ಲರಿಗೂ ಶುಭ ಸಂಜೆ. ಓಕೆ, ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಓಕೆನಾ? ಓಕೆ, ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. Because ಯಾಕಂತಂದಾಗ ನೋಟಿಫಿಕೇಶನ್ ಆಗಲೇಬೇಕು, ಆಗುತ್ತೆ, don't worry. September ಇಲ್ಲ ಅಕ್ಟೋಬರಲ್ಲಿ ಫಿಕ್ಸ್ ಆಗುತ್ತೆ, ಸೆಪ್ಟೆಂಬರ್ ಎಂಡಿಂಗಲ್ಲಿ ಫಿಕ್ಸ್ ಆಗಲೇಬೇಕು, ಆಗುತ್ತೆ, don't worry. ಯಾಕಂದರೆ ಕೆಲವು ಜನ ಕೋರ್ಟಲ್ಲಿದೆ, ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂತ ಅಂದರು. ಯಾಕಂತಾರೆ ಅವರು? ಅವ್ರಿಗೆ ಯಾವಾಗಲೂ ನೆಗೆಟಿವ್ ಥಿಂಕನೇ ಇರೋದು ಅವ್ರ ಮಂಡೆಯಲ್ಲಿ, ಅದಕ್ಕೋಸ್ಕರ ಅಂತಾರೆ ಅವರು. ಯಾಕೆ ಪಾಸಿಟಿವ್ ಥಿಂಕ್ ಮಾಡಿ ಅವ್ರಿಗೆ ಏನು ಸ್ಟಡಿ ಮಾಡೋಕ್ಕಾಗಲ್ವಾ? ಸುಮ್ಮ ಸುಮ್ಮನೆ ಯಾಕೆ ಇನ್ನೊಬ್ಬರನ್ನ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ? ಯಾರನ್ನ ಮಾಡ್ತಾ ಇದ್ದಾರೆ? ಸ್ಟಡಿ ಮಾಡುವಂತಹ ಅಭ್ಯರ್ಥಿಗಳನ್ನ ಡಿಸ್ಟರ್ಬ್ ಮಾಡೋದೇ ಅವ್ರ ಕೆಲಸ. ಹಾಗಾಗಿ ಯಾವುದಕ್ಕೆ ನೀವು ತಲೆ ಕೊಡಬೇಡಿ. ಅವರು ಆಗಲ್ಲ ಅಂತಂದರೆ ಓಕೆ, ಆಗಲ್ಲ ಅಂತೇಳಿ ಬಂದ್ಬಿಡಿ, ಅವ್ರ ಮುಂದೆ ಆಗಲ್ಲ ಸರಿ ಬಿಡಪ್ಪ ಅನ್ನೋದು ನಮ್ಮ ಪಾಡಿಗೆ ನಾವು ವರ್ಕ್ ಮಾಡ್ತಾ ಇರಬೇಕು. ಅದೊಂದು ಮೈಂಡಲ್ಲಿ ಇರಲಿ. ಯಾಕಂದರೆ ನಿಮ್ಮ ಜೊತೆಯಲ್ಲೇ ಇರುವವರು ಕೆಲವು ಜನ ಇರ್ತಾರೆ, ಹೆಂಗಂದ್ರೆ ಇವನು ಓದಿ ಬಿಡ್ತಾನೆ ಬಾ ಅಂತೇಳ್ಬಿಟ್ಟು, ಏ ಆಗಲ್ ಬಿಡು, ಯಾಕೆ ಓದ್ತಿ, ಬೇರೆ ಓದ್ಕೊಂಡ್ ಕುಂದ್ರ ಅಂತ. ಆದರೆ ತಾನು ಅದೇ ಓದ್ತಾ ಇರ್ತಾನೆ, ನೆನಪಿರ್ಲಿ ಸ್ನೇಹಿತರೆ, ತಾನು ಓದೋದೇ ಅದೇ ಇರ್ತಾನೆ. ನಿಮ್ಮ ಮುಂದೆ ಏ ಓದಲ್ಲಪ್ಪ ಅದು ಆಗಲ್ಲ, ಸುಮ್ಮನೆ ಯಾಕೆ ಓದೋದು, ಸುಮ್ಮನೆ ಬೇಡ ಅಂತೇಳಿ ನಿಮ್ಮ ಮುಂದೆ ಮಾತಾಡ್ತಾನೆ, ಹಿಂದೆ ತಾನು ಅದೇ ಮಾಡ್ತಿರ್ತಾನೆ. ಅಂಥವ್ರ ಸವಾಸ ನೀವು ಮೊದಲು ಬಿಡಿ. ಯಾಕಂತಂದಾಗ ನಮ್ಮ ಕಣ್ಣು ಮುಂದೆನೇ ನಡೆದಿರ್ತಕ್ಕಂಥ ಘಟನೆಗಳು ಇವು ಎಲ್ಲ. ಓಕೆನಾ? ಅದಕ್ಕೋಸ್ಕರ ದಯವಿಟ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನೆಗೆಟಿವ್ ಯಾವತ್ತೂ ಥಿಂಕ್ ಮಾಡಬೇಡಿ. ಪಿ ಯು ಲೆಕ್ಚರ್ ಆಗುತ್ತೆ, ಜಿ ಪಿ ಟಿ ಆಗುತ್ತೆ, ಇನ್ನೂ ಅನೇಕ ನೋಟಿಫಿಕೇಶನ್ ಇದೆ, ಮೌಲಾನಾ ಆಜಾದ್ ಕೂಡ ಇದೆ. ಓಕೆನಾ ಸ್ನೇಹಿತರೆ? ಎಲ್ಲವೂ ಇದಾವೆ, ಒಂದಲ್ಲ ಒಂದು ಆಗುತ್ತಲ್ವಾ? ಓದಕ ಸ್ಟಡಿ ಮಾಡ್ತಾ ಇದ್ರೆ ಯಾವುದಾದ್ರೂ ನಿಮಗೆ ಲಾಸ್ ಇದೆನಾ? ಇಲ್ಲ. ಓಕೆ, ಅದೆಲ್ಲ ಬೇಡ. ಓಕೆ, ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ನನ್ನ ಕೈಲಿ ಹೇಳಿಸುವಷ್ಟು ಚಿಕ್ಕವರು ನೀವಲ್ಲ. ಯಾಕಂತಂದಾಗ ಆಲ್ರೆಡಿ ಟೀಚರ್ಸ್ ಆಗ ಬಯಸುವಂಥ ಎಲ್ಲ ಅಭ್ಯರ್ಥಿಗಳು ನೀವು. ನಿಮ್ಮ ಜೊತೆಯಲ್ಲಿ ನಾನು, ಓಕೆನಾ? ನಿಮ್ಮ ಜೊತೆಯಲ್ಲಿ ನಾನು, ನಿಮ್ಮ ಜೊತೆಯಲ್ಲೇ ನಾನು ಕಲಿತಾ ಹೋಗುವಂತಹ ಆಸ್ಪಿರೆಂಟ್ಸ್, ಓಕೆನಾ? ಓಕೆ, ನನಗೆ ತಿಳಿದಷ್ಟು ನಾನು ಹೇಳ್ತೀನಿ, ಓಕೆನಾ? ನಿಮ್ಗೆ ಏನು ಅನಿಸುತ್ತೋ ಅದು ಕಾಮೆಂಟ್ ಮಾಡಿ, ಓಕೆನಾ? Okay, thank you. So start ಮಾಡೋಣ. ಮತ್ತೊಮ್ಮೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸಪೋರ್ಟ್ ಮಾಡಿ. ಯಾಕಂತಂದಾಗ ನಾವು ಮಾಡುವ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ, ಆವಾಗ ನೀವು ಈಸಿಯಾಗಿ ನೋಡ್ಬೋದು. ಸೊ ಸ್ನೇಹಿತರೆ, ಇವತ್ತು ಡಿಸ್ಕಷನಲ್ಲಿ ಜಿ ಕೆ ಇದೆ, ಮೆಂಟಲ್ ಅಬಿಲಿಟಿ ಇದೆ. Very important this class, this class is very important. ನೋಡ್ರಿ, ಯಾಕಂತನೂ ಹೇಳ್ತಾ ಹೋಗ್ತೀನಿ ಮುಂದೆ ನಿಮಗೆ. ಯಾರು ಸ್ಕಿಪ್ ಮಾಡಬೇಡಿ, ಯಾಕಂದರೆ ಅರ್ಥನೇ ಆಗಲ್ಲ ಸ್ಕಿಪ್ ಮಾಡೋದ್ರಿಂದ, ದಯವಿಟ್ಟು ಹೇಳ್ತಾ ಇದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ. ಓಕೆ, ಚಿದಂಬರ ರಹಸ್ಯ ಕೃತಿಯ ಕರ್ತೃ ಯಾರು? ಸೊ ಚಿದಂಬರ ರಹಸ್ಯ ಕೃತಿಯ ಕರ್ತೃ ಯಾರು ಅಂತ ಕೇಳಿದಾಗ, ಸೊ ಇಲ್ಲಿ ಸರಿಯಾದಂಥ ಉತ್ತರ ಪೂರ್ಣಚಂದ್ರ ತೇಜಸ್ವಿ. ಪೂರ್ಣಚಂದ್ರ ತೇಜಸ್ವಿಯರು ಸರಿಯಾದಂಥ ಉತ್ತರ. ನೋಡಿ, ಕುವೆಂಪು ಅವರು ಅಲ್ಲ, ಪಿ ಲಂಕೇಶ್ ಅಲ್ಲ, ಗಿರೀಶ್ ಕಾರ್ನಾಡ್ ಅಲ್ಲ. ಓಕೆ, ಇಲ್ಲಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ನೋಡಿ, ಇಲ್ಲಿ ಇಲ್ಲಿ ಇನ್ನ ಕೆಲವು ಕೃತಿಗಳನ್ನು ಬರೀತಾನೆ. ಇಲ್ಲಿ ಚಿದಂಬರ ರಹಸ್ಯವನ್ನು ಕೊಟ್ಟಿದ್ದಾರೆ ನೋಡ್ರಿ, ಅಬಚೂರಿನ ಪೋಸ್ಟ್ ಆಫೀಸು ಇವೆಲ್ಲವೂ ಬರೀತಾರೆ, ಓಕೆನಾ? ನೆಕ್ಸ್ಟ್, ಕುವೆಂಪು ಎರಡನೇ ರಾಷ್ಟ್ರಕವಿ ಅಂತಾನೆ ಹೇಳ್ಬೋದು. ಹುಳಿ ಮಾವಿನ ಮರ ಬರೆದವರು ಯಾರು? ಪಿ ಲಂಕೇಶ್ ಅವರು. ತುಘಲಕ್ ಎಂಬ ನಾಟಕ ಬರೆದವರು ಯಾರು? ಗಿರೀಶ್ ಕಾರ್ನಾಡ್. ಸೊ ಈ ರೀತಿಯಾಗಿ ನಾವು ನೋಡ್ತಾ ಹೋಗ್ಬೇಕು. ಭಾರತದ ನೆಪೋಲಿಯನ್ ಎಂದು ಕರೆಯಲ್ಪಡುವ ರಾಜ ಯಾರು? ಸೊ ಭಾರತದ ನೆಪೋಲಿಯನ್ ಅಂತ ಯಾರನ್ನು ಕರೀತಾರೆ ಅಂತಂದಾಗ, ಸೊ ಇಲ್ಲಿ ಸಮುದ್ರಗುಪ್ತ. ನೋಡ್ರಿ, ಗುಪ್ತ ಸಾಮ್ರಾಜ್ಯದ ಪ್ರಮುಖ ಅರಸ ಸಮುದ್ರಗುಪ್ತ. ಇವನನ್ನು ಭಾರತೀಯ ನೆಪೋಲಿಯನ್ ಅಂತ ಕರೀತಾರೆ. ಯಾಕೆ ಕರೀತಾರೆ, ಏನ್ ಕರೀತಾರೆ ನೋಡ್ಬೇಕಾಗತ್ತೆ. ಇವನು ದೇವನಂಪ್ರಿಯ ಅಶೋಕ. ಕೊನೆಯಲ್ಲಿ ಏನ್ ಮಾಡ್ತಾನೆ ಅಂದಾಗ ಎಲ್ಲವೂ ಬಿಟ್ಟು ಧಮ್ಮ, ಅಂದ್ರೆ ಇಲ್ಲಿ ಬುದ್ಧ ಧರ್ಮದ ಬಗ್ಗೆ ಬಹಳಷ್ಟು ಕುತೂಹಲ ಬಂದ್ಬಿಟ್ಟು ಆ ವಂಶಕ್ಕೆ ಸೇರ್ಪಡೆ ಆಗ್ತಾನೆ. ಚಂದ್ರಗುಪ್ತ ಮೌರ್ಯ ನೋಡಿ, ಬಿಂದುಸಾರ ಅಶೋಕನ ತಂದೆಯಾಗಿರ್ತಾನೆ ಸ್ನೇಹಿತರೆ, ಓಕೆನೆ. Next B C C I. ನೋಡಿ, ಬಿ ಸಿ ಸಿ ಐ ಅಂದ್ರೆ ಇದು ವಿಸ್ತೃತ ರೂಪ ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಬಿ ಸಿ ಸಿ ಐ ವಿಸ್ತೃತ ರೂಪ ಏನಪ್ಪಾ ಅಂತಂದಾಗ Board of Control for Cricket in India, Board of Control for Cricket in India ಇದನ್ನು ಸ್ಥಾಪನೆ ಮಾಡೋದು ಯಾವಾಗ ಅಂತಂದಾಗ ನೋಡ್ರಿ, ನೈನ್ಟೀನ್ ಟ್ವೆಂಟಿ ಏಟಲ್ಲಿ ಸ್ಥಾಪನೆ ಮಾಡ್ತಾರೆ. ಇದರ ಕೇಂದ್ರ ಕಚೇರಿ ಇರುವುದು ಮುಂಬೈ. ಮುಂಬೈಯಲ್ಲಿ ಇದರ ಕೇಂದ್ರ ಕಚೇರಿ ನಾವು ಕಾಣ್ತಾ ಹೋಗ್ತೀವಿ ಸ್ನೇಹಿತರೆ. So next fifty four, Lord's cricket ಕ್ರೀಡಾಂಗಣ ಇರುವ ಸ್ಥಳ ಎಲ್ಲಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಕ್ರಿಕೆಟ್ ಕ್ರೀಡಾಂಗಣ ಇರುವ ಸ್ಥಳ ಯಾವುದಂದಾಗೆ ಲಂಡನ್. ಲಾರ್ಡ್ಸ್ ಕ್ರಿಕೆಟ್ ಕ್ರೀಡಾಂಗಣ ಸ್ಥಳ ಇರುವುದು ಲಂಡನ್ನಲ್ಲಿ. ಸೊ ನೆಕ್ಸ್ಟ್ ಕ್ವಶನ್ ಈ ರೀತಿ ಇದೆ, ಭಾರತದ ರಾಷ್ಟ್ರೀಯ ವಿಜ್ಞಾನ ದಿನ ಎಂದು ಯಾವಾಗ ಆಚರಣೆ ಮಾಡ್ತಾರೆ? ಸೊ ಇದು ಎಲ್ಲರಿಗೂ ನೆನಪಿರುತ್ತೆ. ಯಾಕಂತಂದಾಗ ಒಂದು ಟೈಮಲ್ಲಿ F D A S D A call ಆದಾಗ ಅವತ್ತಿನ ದಿನನೇ ಎಕ್ಸಾಮ್ ನಡೆದಿತ್ತು. Twenty four twenty sorry twenty eight February ದಿನನೇ ಎಕ್ಸಾಮ್ ನಡೆದಿತ್ತು. ಆ ಮೂಮೆಂಟಲ್ಲಿ ಏನಾಗಿತ್ತಂದರೆ ಮಿನಿಮಮ್ ಅಂದರೆ ಟ್ವೆಂಟಿ ಫೈವ್ ಅಬೌವ್ ಕ್ವಶನ್ ಬಂದಿದ್ವು. ಮಿನಿಮಮ್ ತರ್ಟಿ ಅನ್ಕೊಳ್ರಿ, ತರ್ಟಿ ಅಬೌವ್ ಕ್ವಶನ್ ಸೈನ್ಸ್ ಮೇಲೆ ರೈಸ್ ಆಗಿದ್ವು. ಯಾರೂ ಮರೆಯಲ್ಲ ಈ ದಿನಾನ, ಓಕೆನಾ? ಸೊ ನೆಕ್ಸ್ಟ್, ವೈರಸ್ಗಳ ಬಗ್ಗೆ ಅಧ್ಯಯನ ಮಾಡುವ ವಿಜ್ಞಾನದ ಶಾಖೆ. ವೈರಸ್ಗಳ ಬಗ್ಗೆ ಅಧ್ಯಯನ ಮಾಡುವಂತಹ ವಿಜ್ಞಾನದ ಶಾಖೆ ಅಂದರೆ ವೈರಾಲಜಿ ಅಂತ ಕರಿತೀವಿ, ವೈರಾಲಜಿ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕನ್ನಡದ ಬೆಟ್ಟದ ಹೂ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದ ಬಾಲನಟ. ಸೊ ಇಲ್ಲಿ ನೋಡಿ, ಬೆಟ್ಟದ ಹೂವು ಇದು ಮೇನ್ ಯಾರಂದ್ರೆ ಪುನೀತ್ ರಾಜ್ಕುಮಾರ್. ಇಲ್ಲಿ ಬಾಲ್ಯದಲ್ಲಿ ಇದು ನೈನ್ಟೀನ್ ಏಯ್ಟಿ ಏಟಲ್ಲಿ ಆಗುತ್ತೆ. ನೈನ್ಟೀನ್ ಏಯ್ಟಿ ಏಟಲ್ಲೇ ಆಗೋದು. ಪುನೀತ್ ರಾಜ್ಕುಮಾರ್ ಇದನ್ನ ಬಾಲದ ನಟಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡಿತಾರೆ. ಸೊ ಕೆನಡಾದ ರಾಜಧಾನಿ ಯಾವುದಂದ್ರೆ ಒಟ್ಟಾವೋ. ಕೆನಡಾದ ರಾಜಧಾನಿ ಒಟ್ಟಾವೋ ಅಂತ ನಾವು ಹೇಳ್ಬೋದು. Next question number fifty nine ಈ ರೀತಿ ಇದೆ, ಕೆಳಗಿನ ಯಾವುದು ಸರಿಯಾದ ಹೊಂದಾಣಿಕೆಯಾಗಿಲ್ಲ? ನೋಡಿ, ಬಿಳಿ ಕ್ರಾಂತಿ, ಶ್ವೇತ ಕ್ರಾಂತಿ ಹಾಲು ಇದೆ, ಹಸಿರು ಕ್ರಾಂತಿ ಕೃಷಿಗಾಗುತ್ತೆ, ನೆಕ್ಸ್ಟ್ ನೀಲಿ ಕ್ರಾಂತಿ ಮೀನಿನ ಮೇಲೆ ಆಗುತ್ತೆ, ಕೆಂಪು ಕ್ರಾಂತಿ ಉಣ್ಣೆ ರಾಂಗು. ಕೆಂಪು ಕ್ರಾಂತಿ ಅಂದ್ರೆ ಟೊಮಾಟೊ, ಟೊಮಾಟೊ ಅದ್ರ ಮೇಲೆ ಆಗುತ್ತೆ. ಓಕೆನಾ ಸ್ನೇಹಿತರೆ? ನೆಕ್ಸ್ಟ್ ಮೆಂಟಲ್ ಅಬಿಲಿಟಿ ನೋಡಿ, ಮೆಂಟಲ್ ಅಬಿಲಿಟಿ ಏನಿದೆ ನೋಡ್ರಿ. ಸೊ ಇಲ್ಲಿ ನಮ್ಗೆ ಗೊತ್ತಿರುವಂಥ ಹಾಗೆ ಈ ಪೇಪರ್ ಟೂ ಅಲ್ಲಿ ಹೆಂಗಿರುತ್ತೆ ಅದೇ ರೀತಿಯಾಗಿ ಪೇಪರ್ ಒನ್ನಲ್ಲಿ ಕೂಡ ಏನಾಗಿರುತ್ತೆ ಅಂತಂದಾಗ ಪಾರ್ಟ್ಸ್ ಮಾಡ್ತೀವಿ. ನಿಮಗೆ ಕನ್ನಡ ಇಪ್ಪತ್ತೈದು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿನ್ನೆನೂ ಕೂಡ ಹೇಳಿದ್ದೀನಿ. ಇಂಗ್ಲೀಷ್ ಇಪ್ಪತ್ತೈದು, ಓಕೆನಾ? ಜಿ ಕೆ ಇಪ್ಪತ್ತೈದು, ಸೈಕಾಲಜಿ ಮತ್ತು ಇದು ಎಲ್ಲ ಮನೋವಿಜ್ಞಾನದ ಬಗ್ಗೆ ಐವತ್ತು, ಮೆಥಡ್ ಸೈಕಾಲಜಿ ಸೇರಿ ಐವತ್ತು ಮಾರ್ಕ್ಸ್ ಇರುತ್ತೆ. ಮೌಲ್ಯ ಶಿಕ್ಷಣ, ಕಂಪ್ಯೂಟರ್ ಮತ್ತು ಆರೋಗ್ಯ ಶಿಕ್ಷಣ ಸೇರಿದರೆ ಅವು ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಟೋಟಲ್ಲು ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಒನ್ ಫಿಫ್ಟಿ ಮಾರ್ಕ್ಸ್ಗೆ ನೀವು ಒನ್ ಟೆನ್ ಟು ಒನ್ ಟ್ವೆಂಟಿವರೆಗೂ ಕಂಪಲ್ಸರಿ ತೆಗಿಲೇಬೇಕು, ಇಲ್ಲವಾದರೆ ಚಾನ್ಸೇ ಇಲ್ಲ ಸ್ನೇಹಿತರೆ. ಓಕೆನಾ? ಮತ್ತೊಮ್ಮೆ ಯಾರು ಸ್ಕಿಪ್ ಮಾಡಬೇಡಿ. ಹೊಸದಾಗಿ ನೋಡುವಂಥ ಆಸ್ಪಿರೆಂಟ್ಸ್ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಇಲ್ಲಿ ನೋಡಿ ಏನು ಕೊಟ್ಟಿದ್ದಾರೆ ಅಂತಂದಾಗ ಸರ್ಕಲ್ ಕೊಟ್ಟಿದ್ದಾರೆ, ಮೂರು ಸರ್ಕಲ್ ಕೊಟ್ಟಿದ್ದಾರೆ. ಈ ಫಿಲ್ ಫಿಲ್ ಆಗಿದೆ, ಇದು ಸೆಕೆಂಡ್ ಒನ್ ಕೂಡ ಆಗಿದೆ, ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಐದು ಕೊಟ್ಟಾರ, ಹದಿನೆಂಟು ಕೊಟ್ಟಿದ್ದಾರೆ, ತರ್ಟಿ ಸಿಕ್ಸ್ ಕೊಟ್ಟಿದ್ದಾರೆ, ಟ್ವೆಂಟಿ ಸೆವೆನ್ ಕೊಟ್ಟಿದ್ದಾರೆ. ಇದು ನಮಗೆ ಎರಡು ಮಾಡೆಲ್ ಕೊಟ್ಟಿದ್ದಾರೆ. ಇವು ಯಾವ ರೀತಿ ಬಂತು ಅದೇ ಮೆಥಡ್ ವೇ, ಅದೇ ವೇದ ಮೇಲೆ ಏನಾಗಿರುತ್ತೆ, ಈ ಥರ್ಡ್ ಇದೆಲ್ಲ ಈ ಸರ್ಕಲಲ್ಲಿ ಕೂಡ ಸೇಮ್ ಇರುತ್ತೆ. ನೋಡಿ, ಐದು ಐದು ನಾಲ್ಕಲೆ ಇಪ್ಪತ್ತು, ಓಕೆ ಡನ್. ಇದು ಒಂಬತ್ತು ಹೆಂಗೆ ಬಂತು, ಒಂಬತ್ತು ಹೆಂಗೆ ಬಂತು, ಈ ಮಾಡ್ತಾ ಹೋಗೋಣ. ಸೊ ಈ ಒಂಬತ್ತು ಹೆಂಗೆ ಬಂತು ಅನ್ನೋದು ಇಂಪಾರ್ಟೆಂಟು. ನೋಡಿ, ಈಗ ಒಂದು ಐದು, ಇಲ್ಲಿ ಐದು ಇಂಟು ನಾಲ್ಕು ಮಾಡೋಣ. ಐದು ಇಂಟು ನಾಲ್ಕು ಎಷ್ಟಾಯಿತು? ಮೂರನೇದು ಬರುತ್ತೆ ನಮಗೆ ಇಪ್ಪತ್ತು, ಮೂರನೇದಾಯಿತು. ಎಂಟು ಇಂಟು ಮೂರು, ಮೂರು ಇಂಟು ಎಂಟು, ಮೂ ಎಂಟು ಮೂರಲೆ ಇಪ್ಪತ್ನಾಲ್ಕು, ಇವೆರಡು ಇಂಟು ಮಾಡಿದರೆ ಇಪ್ಪತ್ನಾಲ್ಕು ಆಗುತ್ತೆ. ಇಲ್ಲಿ ಬಂತ ಇಪ್ಪತ್ನಾಲ್ಕು, ಇಲ್ಲಿ ಐದು ಐದು ಇಂಟು ನಾಲ್ಕು ಇಪ್ಪತ್ನಾಲ್ಕು ಇಲ್ಲಿ ಬಂತ. ನೆಕ್ಸ್ಟ್ ನೋಡಿ, ಇಲ್ಲಿ ಏನು ಮಾಡಬೇಕು, ಈಗ ಇಂಟು ಮಾಡಲೇಬೇಕು. ಒಂಬತ್ನಾಲ್ಕಲೆ ಮೂವತ್ತಾರು, ಮೂವತ್ತಾರು ಬರಬೇಕು, ಬಂದೇ ಬರುತ್ತೆ. ಈಗ ಇವು ಹೆಂಗೆ ಬಂದಿದೆ, ಒಂಬತ್ತು ಹನ್ನೊಂದು ಹದಿಮೂರು ಹೇಗೆ ಬಂತು? ನಾಲ್ಕು ಪ್ಲಸ್ ಐದು, ಐದು ಪ್ಲಸ್ ನಾಲ್ಕು ಒಂಬತ್ತು, ಈ ಪ್ಲಸ್ ಮಾಡಿದ್ದೇನೆ. ಎಂಟು ಪ್ಲಸ್ ಮೂರು ಹನ್ನೊಂದು, ಒಂಬತ್ತು ಪ್ಲಸ್ ನಾಲ್ಕು ಹದಿಮೂರು. ನೋಡಿ, ಹಿಂಗಾದ್ರೂ ಓಕೆ, ಹಿಂಗಾದ್ರೂ ಓಕೆ. ಇಲ್ಲಿ ಪ್ಲಸ್ ಮಾಡಿದ್ದಾನೆ, ಇಲ್ಲಿ ಇಂಟು ಮಾಡಿದ್ದಾನೆ. ಇಲ್ಲಿ ಸರಿಯಾದಂಥ ಉತ್ತರ ಎಷ್ಟು? ಮೂವತ್ತಾರು. ಒಂದು ಸೆಕೆಂಡ್, ಇಲ್ಲಿ ಎ ಅಂದ್ರೆ ಒಂದು ಸೆಕೆಂಡ್. ಇದಕ್ಕೆ ಈ ರೀತಿ ಕ್ವಶನ್ ಬಂದಾಗ ಇದಕ್ಕೆ ಕೋಡಿಂಗ್ ಅಂಡ್ ಡಿ ಕೋಡಿಂಗ್ ಅಂತೀವಿ. ನೋಡಿ, ಹ್ಮ್ ಸೊ ನಮಗೆ ಅಲ್ಫಾಬೆಟ್ ಬೇಕಾಗ್ತವೆ, ಇಲ್ಲಿ ಅಲ್ಫಾಬೆಟ್ ಬೇಕಾಗ್ತವೆ. ಒಂದು ಸೆಕೆಂಡು, ಯಾಕಂತಂದಾಗ ನೋಡ್ರಿ ಇಲ್ಲಿ ಎ ಕೊಟ್ಟಿದ್ದಾನೆ, ಇಲ್ಲಿ ಎ ಕೊಟ್ಟಿದ್ದಾನೆ, ಇಲ್ಲಿ ಎ ಕೊಟ್ಟಿದ್ದಾನೆ. ಎಗೆ ಎಷ್ಟಂತ ಕೊಟ್ಟಿದ್ದಾನೆ? Twenty six. So A ಇಲ್ಲಿದೆ ನಮಗೆ ಟ್ವೆಂಟಿ ಸಿಕ್ಸ್ ಅನ್ಕೊಳ್ರಿ. ಟ್ವೆಂಟಿ ಸಿಕ್ಸ್ ನೋಡ್ರಿ, ಉಲ್ಟಾ ಬಂದಿರ್ಬೇಕು ಅಂದರೆ ಈ ಕಡೆಲಿದ್ದ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಈಗಲಿದ್ದ ಬಂದರೆ ಕೊನೆಯ ಅಕ್ಷರ, ಈ ಕಡೆಲಿದ್ದ ಬಂದರೆ ಟ್ವೆಂಟಿ ಸಿಕ್ಸ್, ಈ ಕಡೆಲಿದ್ದ ಬಂದರೆ ಟ್ವೆಂಟಿ ಸಿಕ್ಸ್ ಜೆಡ್, ಈ ಕಡೆಲಿದ್ದ ಹೋದರೆ ಎ ಟ್ವೆಂಟಿ ಸಿಕ್ಸ್ ಆಗುತ್ತೆ. Okay, twenty six. ಇಲ್ಲಿ ಕ್ಯಾಟ್ ಅಂತ ಇದೆ, ಟ್ವೆಂಟಿ ಸಿಕ್ಸ್ ಈ ಕಡೆಲಿದ್ದಾನೆ ಹೋಗ್ಬೇಕು. ಈಗ ಸಿ ಎಷ್ಟನೇದಾಗುತ್ತೆ? ಈಗ ಸಿ ಟ್ವೆಂಟಿ ಫೋರ್ ಆಗುತ್ತಾ? ಎ ಎಷ್ಟು? ಇಪ್ಪತ್ತಾರು ಅಂತ ಗೊತ್ತಿದೆ. ಟಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು. ಟಿ ಈ ಕಡೆಲಿದ್ದ ಏಳನೇ ಅಕ್ಷರ ನೋಡಿ, ಪ್ಲಸ್ ಮಾಡಿ ಐವತ್ತೇಳು ಬರಬೇಕದು. ಇಪ್ಪತ್ತಾರು ಇಪ್ಪತ್ನಾಲ್ಕು ಎಷ್ಟಾಯಿತು? ಐವತ್ತಾಯ್ತು. ಪ್ಲಸ್ ಇಲ್ಲಿ ಒಂದು ಏಳು ಇದೆ, ಪ್ಲಸ್ ಏಳು ಐವತ್ತೇಳು ಆಯ್ತಾ? ನೋಡಿ, ಈ ಎಲ್ಲ ಉಲ್ಟಾ ಹೋದ್ರೆ ಐವತ್ತೇಳು ಬಂತು. ಈಗ ಸಣ್ಣ ಇದೆ, ಇದನ್ನು ಮಾಡಿದಾಗ ಏನಾಗುತ್ತೆ? ಎಸ್ ನೋಡ್ರಿ, ಎಷ್ಟನೇ ಅಕ್ಷರ ಇದೆ? One two three four five six seven eight, eight ಇದೆನಾ? Next U one two three four five six, ನೋಡಿ ಯು ಇಲ್ಲಿದೆ. One two three four five six, ನೋಡಿ ಸಿಕ್ಸ್, ನೋಡಿ ಎಸ್ ಎಂಟನೇದು. ಓಕೆ, you six. Next ಏನಿದೆ? ಏನು one two three four five six seven eight nine ten eleven twelve thirteen, N ಹದಿಮೂರು. ಓಕೆನಾ? ಈಗ ನೋಡಿ ಎಲ್ಲವೂ ಟೋಟಲ್ ಮಾಡಿ ಏನಾಗುತ್ತೆ? ಇಲ್ಲಿ ಏನಾಗುತ್ತೆ? ಆರು ನಾಲ್ಕು ಎಂಟು ನಾ ಎಂಟು ಆರು ಹದಿನಾಲ್ಕು, ಹದಿನಾಲ್ಕು ಪ್ಲಸ್ ಹದಿಮೂರು ಏನಾಯಿತು? Twenty seven. Options ಇದೆಯಾ ಟ್ವೆಂಟಿ ಸೆವೆನ್? ಎಸ್. ಇಲ್ಲಿ ಏನು ಬರಬೇಕು? ಟ್ವೆಂಟಿ ಸೆವೆನ್ ಬರಬೇಕು. ಟ್ವೆಂಟಿ ಸೆವೆನ್ ಬಂದರೆ ಸರಿಯಾದಂಥ ಉತ್ತರ ಸ್ನೇಹಿತರೆ. ಹೆಂಗೆ ಮಾಡಿದ್ವಿ ಗೊತ್ತಾಯ್ತಲ್ಲ, ಎಲ್ಲವೂ ಉಲ್ಟಾ ಜೆಡ್ನಿಂದ ರಿಪೀಟ್ ಬರ್ತಾ ಇದೆ. ಇಲ್ಲಿ ನೋಡಿ ಕ್ಲಿಯರ್ ಆಗಿ ಕೊಟ್ಬಿಟ್ಟೆ. A twenty six, C twenty four ಆಗುತ್ತೆ, ಮತ್ತು ಎ ಟ್ವೆಂಟಿ ಸಿಕ್ಸ್, ಟಿ ಎಷ್ಟಾಗುತ್ತೆ? T seven.
ಈಗ ಎಸ್ ಎಷ್ಟಾಗುತ್ತೆ? ಎಂಟು. ಅದೇ ಯು ಆರು, ಎನ್ ಎಷ್ಟಾಗುತ್ತೆ? ಎನ್ ಎಷ್ಟನೇದು? ಹದಿಮೂರು. ಇವೆಲ್ಲ ಟೋಟಲ್ ಮಾಡಿದಾಗ ನಮಗೆ ಟ್ವೆಂಟಿ ಸೆವೆನ್ ಬರುತ್ತೆ. ಸರಿಯಾದಂಥ ಉತ್ತರ ಎರಡು. ನೆಕ್ಸ್ಟ್, ಆಕೃತಿಯಲ್ಲಿರುವ ತ್ರಿಭುಜಗಳ ಸಂಖ್ಯೆ ಅಂತ ಕೇಳಿದಾಗ ಸೊ ಇದೇ ರೀತಿ ಮಾಡೋದು, ಒಂದು ಎರಡು ಮೂರು ನಾಲ್ಕು. ಎಷ್ಟು ಆಗ್ತಾವೆ ನೋಡ್ರಿ, ನಾಲ್ಕು ಮೂರು ಏಳು ಪ್ಲಸ್ ಮೂರು ಹತ್ತು. ಹತ್ತು ಆಪ್ಷನ್ಸ್ ಇದೆಯಾ? ಈ ರೀತಿ ಕ್ವಶನ್ ಬಂದಾಗ ಈ ರೀತಿನೇ ಮಾಡ್ಕೋಬೇಕು. ಒಂದು ವೇಳೆ ಇಲ್ಲಿ ಮಿಡ್ಲ್ ಬಂದು ಇಲ್ಲಿ ಒಂದು ಬಂದು ಈ ರೀತಿ ಬಂತಂದ್ರೆ ಇದನ್ನು ಕೂಡ ಒಂದೊಂದು ಹಾಕೋಬೇಕು. ಅವಾಗ ಅದು ಎಷ್ಟಾಗುತ್ತೆ ಅಷ್ಟು ಮಾಡಬೇಕು. ಆಪ್ಷನ್ಸ್ ಇಲ್ಲಿ ಎರಡು ಸರಿಯಾಗಿದೆ. ನೆಕ್ಸ್ಟ್ ನೋಡಿ, ಸಿಕ್ಸ್ಟಿ ತ್ರೀ, ಕೊಟ್ಟಿರುವ ಪದಗಳಿಗೆ ಹೊಂದಿಕೆಯಾಗುವಂತೆ ಸೂಕ್ತ ವೆನ್ ನಕ್ಷೆ. ಇದನ್ನ ನಾನು ಸರಳ ರೀತಿಯಿಂದ ಮಾಡಿದ್ದೀನಿ, ಕೆಲವೊಂದು ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಕೆ ನೆಟ್ಟಲ್ಲಿ ಎಷ್ಟು ಈಜಿ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಕೊಟ್ಟಿರುವ ಪದಗಳಿಗೆ ಹೊಂದಿಕೆಯಾಗುವ ಸೂಕ್ತ ವೆನ್ನ ನಕ್ಷೆ ನವಿಲು, ಪಕ್ಷಿಗಳು, ಒಂಟಿಗಳು. ಸೊ ಇಲ್ಲಿ ಆಪ್ಷನ್ಸ್ ಇದೆ, ಇಲ್ಲಿ ಆಪ್ಷನ್ಸ್ ಇದೆ, ಇಲ್ಲಿ ಆಪ್ಷನ್ಸ್ ಇದೆ, ಇಲ್ಲಿ ಆಪ್ಷನ್ಸ್ ಇದೆ. ನೋಡಿ ಟೋಟಲ್ ಇಲ್ಲಿ ಹೆಂಗ್ ಮಾಡ್ಬೇಕಂತಂದಾಗ ಪಕ್ಷಿಗಳು, ಪಕ್ಷಿಗಳು ಓಕೆ, ಪಕ್ಷಿಗಳಲ್ಲೇ ನವಿಲು ಕಾಣ್ತೀವಿ, ನವಿಲುಗಳಲ್ಲೇ ಕಾಣ್ತೀವಿ ನಾವು. ಆದರೆ ಇದು ಪ ಟೋಟಲ್ ಇದು ಪಕ್ಷಿ, ಪಕ್ಷಿಗಳು, ಇದು ಪಕ್ಷಿಗಳಲ್ಲೇ ನವಿಲು. ಓಕೆ, ಆದರೆ ಈ ಪಕ್ಷಿಗಳಲ್ಲಿ ಒಂಟಿ ಕಾಣಕ್ಕೆ ಸಾಧ್ಯನಾ? ಒಂಟಿ ನೋ, ಹೊರಗಡೆ ಬರುತ್ತೆ. ಈ ಚಿಹ್ನೆ ಎಲ್ಲಿ ಕಾಣ್ತೀವಿ ಅದು ಆನ್ಸರ್ ಆಗಿರುತ್ತೆ. ಇದು ಅಲ್ಲ, ಇದು ಅಲ್ಲ, ಇದು ಅಲ್ಲ. ಎಸ್, ಎರಡನೇದು ಸರಿಯಾದಂತಹ ಉತ್ತರ. ಇಲ್ಲಿ ಅರ್ಥ ಆಯ್ತಾ ನಿಮಗೆ? ಏನಂದ್ರೆ ಪಕ್ಷಿಗಳು, ಪಕ್ಷಿಗಳಲ್ಲೇ ನಾವು ನವಿಲು, ಆದರೆ ಇವೆರಡನ್ನು ಹೊರತುಪಡಿಸಿ ಯಾವುದಿರುತ್ತೆ? ಒಂಟಿ. ಒಂಟಿ ಜಾತಿನೇ ಬೇರೆ, ಪಕ್ಷಿ ಜಾತಿನೇ ಬೇರೆ. ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, ಏನಂತ ಕೊಟ್ಟಿದ್ದಾರೆ? ಮೊದಲೆರಡು ಸಂಖ್ಯೆಗಳಿರುವ ಸಂಬಂಧವನ್ನು ಗುರುತಿಸಿ ಬಿಟ್ಟು ಹೋದ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನೋಡಿ, ಎರಡು ಅನುಪಾತ ಒಂಬತ್ತು, ಐದು ಅನುಪಾತ ಏನು ಕ್ವಶನ್ ಮಾರ್ಕ್ ಕೊಟ್ಟಿದ್ದಾರೆ. ಸೊ ಈ ಎರಡು ಒಂಬತ್ತೇನು ನೋಡಿ, ಇಲ್ಲಿ ಏನೈತಪ್ಪ ಅಂತಂದಾಗ ಇವುಗಳೆಲ್ಲ ಏನಂತ ವರ್ಗ ಸಂಖ್ಯೆಗಳು ಕೊಟ್ಟಿದ್ದಾರೆ. ಆಪ್ಷನ್ಸ್ ಎಲ್ಲ ವರ್ಗ ಸಂಖ್ಯೆಗಳು ಇದಾವೆ ನೋಡಿ. ನಾಲ್ಕು ನಾಲ್ಕಲೆ ಹದಿನಾರು, ಏಳು ಏಳೆ ನಲವತ್ತೊಂಬತ್ತು, ಆರಾರ್ಲೆ ಮೂವತ್ತಾರು, ಐದು ಐದು ಇಪ್ಪತ್ತೈದು. ಇಲ್ಲಿ ಏನು ಬರುತ್ತೆ? ಎರಡು ಎರಡೇ ನಾಲ್ಕು ಆಗಿತ್ತಂದ್ರೆ ಐದು ಐದು ಇಪ್ಪತ್ತೈದು ಬರ್ತಿತ್ತು. ಆದರೆ ಇಲ್ಲಿ ಏನು ಬಂದಿದೆ? ಒಂಬತ್ತು ಬಂದಿದೆ. ಅದನ್ನು ಮಾಡಕ್ಕೆ ನಾವು ಸಾಧ್ಯ ಇಲ್ಲ.
ಹ್ಮ್ ಏನು ಮಾಡೋದು ಈಗ ವಿಚಾರ ಮಾಡಿ. ಎರಡು ಪ್ಲಸ್ ಒನ್ ಏನು ಮಾಡಿದಾನೆ? ಮೂರು ವರ್ಗ ಒಂಬತ್ತು, ಮೂರರ ವರ್ಗ ಒಂಬತ್ತು. ನೆಕ್ಸ್ಟು ಐದು ಮಾಡೋಣ. ಅದೇ ರೀತಿಯಾಗಿ ಐದು ಪ್ಲಸ್ ಒನ್ ಈಕ್ವಲ್ ಟು ಆರು, ಆರು ವರ್ಗ ಏನಾಗುತ್ತೆ? ಮೂವತ್ತಾರು. ಸರಿಯಾದಂಥ ಉತ್ತರ ಎ. ಇಲ್ಲಿ ನೋಡ್ರಿ, ಒಂಬತ್ತು ಬರೋಕ್ಕೆ ಹೆಂಗೆ ಅಂದ್ರೆ ಇದಕ್ಕೆ ಪ್ಲಸ್ ಒನ್ ಮಾಡ್ಕೋಬೇಕು, ಮೂರಾಗುತ್ತೆ. ಮೂರು ಮೂರ್ಲೆ ಒಂಬತ್ತು. ಐದಕ್ಕೆ ಪ್ಲಸ್ ಒನ್ ಮಾಡ್ಕೊಳ್ಳೋಣ, ಅವಾಗ ಏನಾಗುತ್ತೆ? ಆರಾರ್ಲೆ ಮೂವತ್ತಾರು. ಸರಿಯಾದಂಥ ಉತ್ತರ ಒಂದು. ನೆಕ್ಸ್ಟ್ ನೋಡಿ, ಇಲ್ಲೊಂದು ಕ್ವಶನ್ ಇದೆ. ನೋಡಿ, ಡೈರೆಕ್ಷನ್ ಇದೆ. ಒಬ್ಬ ವ್ಯಕ್ತಿಯು ಉತ್ತರಕ್ಕೆ ಇಪ್ಪತ್ತು ಮೀಟರ್ ನಡೆದು ಎಡಕ್ಕೆ ತಿರುಗಿ ನಲವತ್ತು ಮೀಟರ್ ನಡೆಯುತ್ತಾನೆ, ಮತ್ತೆ ಎಡಕ್ಕೆ ತಿರುಗಿ ಇಪ್ಪತ್ತು ಮೀಟರ್ ನಡೆಯುತ್ತಾನೆ, ಆಮೇಲೆ ಬಲಕ್ಕೆ ತಿರುಗಿ ಇಪ್ಪತ್ತು ಮೀಟರ್ ನಡೆಯುತ್ತಾನೆ. ಹಾಗಾದರೆ ಆ ವ್ಯಕ್ತಿ ಮೂಲ ಸ್ಥಳದಿಂದ ಎಷ್ಟು ದೂರ? ನೋಡಿ, ಈ ರೀತಿ ಇದ್ದಾಗ ನಾವು ಏನ್ ಮಾಡ್ಬೇಕಂದಾಗ, ವ್ಯಕ್ತಿ ಇಲ್ಲಿದ್ದಾನೆ, ಇದು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ನಾವು ಪ್ಲಸ್ ಮಾರ್ಕ್ ಹಾಕೊಂಡ್ರು ಕೂಡ ನಡೆಯುತ್ತೆ. ಬಟ್ ಇಲ್ಲಿ ಈ ಪಾಯಿಂಟ್ ಅಲ್ಲಿದ್ದು ಏನಂದ್ರೆ ಉತ್ತರಕ್ಕೆ ಅಂತ ಹೇಳಿದ್ದಾರೆ. ಉತ್ತರಕ್ಕೆ ಎಷ್ಟು? ಇಪ್ಪತ್ತು ಮೀಟ್ರ್. ಉತ್ತರಕ್ಕೆ ಇಪ್ಪತ್ತು ಮೀಟರ್ ಹೋಗ್ತಾನೆ. ನೆಕ್ಸ್ಟ್ ಒಂದು ಸೆಕೆಂಡು. ನೆಕ್ಸ್ಟ್ ಏನಾಗ್ತಾನೆ? ಎಡಕ್ಕೆ ಅಂದ್ರೆ ಈ ಕಡೆ ಹೋಗ್ತಿದ್ದಾನೆ ಅಂದ್ರೆ ಎಡ ಯಾವಾಗುತ್ತೆ? ಇದು ಎಡಕ್ಕೆ ನಲ್ವತ್ತು ಮೀಟರ್, ಎಡಕ್ಕೆ ನಲ್ವತ್ತು ಮೀಟರ್ ಹೋಗ್ತಾನೆ. ನಂತರ ಏನಾಗ್ತಾನೆ? ಮತ್ತೆ ಎಡಕ್ಕೆ ತಿರುಗಿ, ಎಡಕ್ಕೆ ತಿರುಗಿ ನಲ್ವತ್ತು ಮೀಟರ್, ಸಾರಿ, ಎಡಕ್ಕೆ ತಿರುಗಿ ಇಪ್ಪತ್ತು ಮೀಟರ್ ಹೋಗ್ತಾನೆ. ಎಡಕ್ಕೆ ತಿರುಗಿ ಇಪ್ಪತ್ತು ಮೀಟರ್ ಮತ್ತೆ ನಡೀತಾನೆ. ಆ ನಂತರ ಏನಾಗುತ್ತೆ ನೋಡಿ, ಇಲ್ಲಿ ಎಡಕ್ಕೆ ತಿರುಗಿ ಇಪ್ಪತ್ತು ಮೀಟರ್, ಆಮೇಲೆ ಬಲಕ್ಕೆ ತಿರುಗಿ ಏನ್ ಮಾಡ್ತಾನೆ? ಎಡ ಯಾವ ಕಡೆ ಆಗುತ್ತೆ? ಈ ಕಡೆ ಆಗುತ್ತೆ. ಬಲಕ್ಕೆ ತಿರುಗಿ ಎಷ್ಟು ಮಾಡ್ತಾನೆ? ಇಪ್ಪತ್ತು ಮೀಟರ್ ನಡೀತಾನೆ. ನೋಡಿ, ಫಸ್ಟ್ ಟೈಮು ಉತ್ತರಕ್ಕೆ ತಿರುಗಿ ಇಪ್ಪತ್ತಂತಂದ, ಓಕೆ. ಮತ್ತೆ ಎಡ ಅಂದ್ರೆ ಈ ಕಡೆ ಬರುತ್ತೆ, ಎಡಕ್ಕೆ ತಿರುಗಿ ನಲ್ವತ್ತು ಮೀಟರ್, ಮತ್ತೆ ಏನಾಗುತ್ತೆ? ಇಪ್ಪತ್ತು ಮೀಟರ್ ಎಡಕ್ಕೆ ತಿರುಗಿದ್ರೆ ಅಂದ್ರೆ ಇಪ್ಪತ್ತು ಮೀಟರ್ ಹೋಗ್ತಾನೆ. ಮತ್ತೆ ಬಲಕ್ಕೆ ತಿರುಗಿ ಅಂತಾನೆ, ಕೊನೆಯಲ್ಲಿ ಬಲಕ್ಕೆ ತಿರುಗಿ ಇಪ್ಪತ್ತು ಮೀಟರ್ ಆಗ್ತಾನೆ. ಹಂಗಾದರೆ ಆ ಮೂಲ ಸ್ಥಳದಿಂದ ಇಲ್ಲಿಂದ ಎಲ್ಲಿಯವರೆಗಿದ್ದಾನೆ ಅಂತ ನೋಡ್ರಿ. ಹಿಂಗೋಗಿ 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 ಇಲ್ಲಿ ಬಂದಿದ್ದಾನೆ ಅಂದ್ರೆ ರಾಂಗು, ನಮ್ಗೆ ಇದು ಬಿಟ್ಬಿಡದೆ. ಈಗ ಇಲ್ಲಿ ಏನಿರುತ್ತೆ ಇಷ್ಟು ಬೇಕು ನಮ್ಗೆ.
ಇಲ್ಲಿ ಏನಿರುತ್ತೆ ಅಲ್ಲಿ ಇದೇ ಇರುತ್ತೆ. ಇದು ಕೂಡ ನಲ್ವತ್ತು ಮೀಟ್ರ್ ಇರುತ್ತೆ. ಇದು ಕ್ಯಾನ್ಸಲ್ ಆಯ್ತು. ಈಗ ನೇರವಾಗಿ ನಾವು ಇಲ್ಲಿಗೆ ಬರೋಣ. ನಲ್ವತ್ತು ಪ್ಲಸ್ ಇಪ್ಪತ್ತು ಏನಾಯ್ತು? ಅರವತ್ತು. ಇದು ನಲ್ವತ್ತು ಮೀಟ್ರು, ಇದು ಮುಂದೆ ಬಲಕ್ಕೆ ತಿರುಗಿದ್ದು ಇಪ್ಪತ್ತು ಮೀಟ್ರ್, ಎಷ್ಟಾಯ್ತು? ಅರವತ್ತು. ಆಪ್ಷನ್ಸ್ ಇದೆಯಾ ಅರವತ್ತು? ಎಸ್, ಅರವತ್ತು ಮೀಟರ್. ಮೂಲ ಸ್ಥಳದಿಂದ ಇರುವಂಥ ದೂರ ಎಷ್ಟು? ಅರವತ್ತು ಮೀಟರ್ ದೂರದಲ್ಲಿದ್ದಾನೆ. ಸರಿಯಾದಂಥ ಉತ್ತರ ನಾಲ್ಕು. ಓಕೆ, ನೆಕ್ಸ್ಟ್ ನೋಡಿ, ಒಂದು ಕ್ವಶನ್ ಈಗ ಕೇಳಿದರೆ, ಒಂದು ವೇಳೆ ಎ ಯನ್ನು ಏನಂತ ಕೇಳಿದರೆ ಬಿ ಎ ಅನ್ನು ಪ್ಲಸ್ ಎಂದು, ಇಲ್ಲಿ ನೋಡಿ, ಇಲ್ಲಿ ಮಾರ್ಕ್ ಮಾಡ್ಕೊಳ್ರಿ, ಎ ಪ್ಲಸ್ ಎಂದು, ಬಿ ಅನ್ನು ಮೈನಸ್ ಎಂದು, ಸಿ ಅನ್ನು ಇಂಟು ಎಂದು ಬರೆದರೆ ಇವುಗಳನ್ನು ಏನು ಮಾಡಬೇಕು, ಯಾ ಏನು ಬರುತ್ತೆ ಆನ್ಸರ್ ಅಂತ ಕೇಳಿದ. ನೋಡಿ ಕೇಳಿದಾನೆ, ಟೆನ್ ಇದೆ, ಟೆನ್ ಆಗಿಂದ ಸಿ ಕೊಟ್ಟನೆ, ಇಲ್ಲಿ ಸಿ ಕೊಟ್ಟನೆ. ಸಿ ಅಂದ್ರೆ ಏನು? ಸಿ ಅಂದ್ರೆ ಏನು? ಇಂಟು. ಓಕೆ, ಆಮ್ಯಾಗ ಫೋರ್ ಇದೆ, ಫೋರ್ ಇದೆ, ಫೋರ್ ಆದ ನಂತರ ಎ ಇದೆ, ಎ ಅಂದ್ರೆ ಪ್ಲಸ್, ಎ ಅಂದ್ರೆ ಪ್ಲಸ್. ಆನಂತರ ಏನಿದೆ? ಎ ಆಗಿಂದ ನಾಲ್ಕು, ಎ ಆಗಿಂದ ಫೋರ್, ಫೋರ್ ಆಗಿಂದ ಏನಿದೆ? ಸಿ ಇದೆ. ಸಿ ಅಂದ್ರೆ ಇಂಟು, ಸಿ ಅಂದ್ರೆ ನೋಡಿ ಎರಡು ತಲೆ ಸಿ ಬಂದಿದೆ, ನೆನಪಿರ್ಲಿ, ಇಂಟು ಇದೆ. ಸಿ ಸಿ ಆಗಿಂದ ಫೋರ್ ಕೊಟ್ಟಿದ್ದಾನೆ, ಫೋರ್ ಆಗಿಂದ ಬಿ ಸಿಕ್ಸ್ ಇದೆ. ಇಲ್ಲಿ ಬಾಡ್ ಮಾಸ್ ಅಂತ ಬರುತ್ತೆ, ನಿಮ್ಗೆ ಗೊತ್ತಿರಲಿ, ಬಾಡ್ ಮಾಸ್ ಈ ಪ್ರಕಾರನೇ ಮಾಡಬೇಕು. ಯಾ ಇದು ಬ್ರಾಕೆಟು, ಇವೆರಡು ನಮಗೆ ಬೇಕಾಗಲ್ಲ, ಯಾಕಂದ್ರೆ ಬ್ರಾಕೆಟ್ ಅವಶ್ಯಕತೆ ಇಲ್ಲ. ಡಿವಿಷನ್ ಡಿ ಇಲ್ಲಿ ಏನು ಡಿವಿಷನ್ ಆಪ್ಷನ್ಸ್ ಇದು ಇಲ್ಲ, ಬಾಗ್ಲಬ್ಧನ್ ಕೊಟ್ಟಿಲ್ಲ, ಇದು ಕೂಡ ಬೇಡ. ಈಗ ಮಲ್ಟಿಫೈ ಮಾಡೋಣ. ನೋಡ್ರಿ, ಫಸ್ಟು ನಾವು ಬಾಡ್ ಮಾಸ್ ಪ್ರಕಾರ ಏನು ಮಾಡಬೇಕು, ಏನು ಮಾಡ್ಬೇಕಂತಂದಾಗ ಡಿವೈಡ್ ಮಾಡಬೇಕು, ಡಿವೈಡ್ ಆಗಿಂದ ಮಲ್ಟಿಫೈ ಮಾಡಬೇಕು. ಬಟ್ ಇಲ್ಲಿ ಡಿವೈಡ್ ಆಪ್ಷನ್ಸೇ ಇಲ್ಲ. ಮಲ್ಟಿಫೈ ಮಾಡಿದ್ರೆ ಇಲ್ಲಿ ನೋಡ್ರಿ, ಹತ್ತ ನಾಲ್ಕಲೆ ನಲ್ವತ್ತು, ನಲ್ವತ್ತು ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು ಮೈನಸ್ ಆರು. ಇಲ್ಲಿ ನೋಡಿ ಏನು ಬಂತು? ಪ್ಲಸ್ ಹತ್ತು ಪ್ಲಸ್ ನಲ್ವತ್ತು ಪ್ಲಸ್ ಹದಿನಾರು ಏನಾಯಿತು? ನಲ್ವತ್ತು ಪ್ಲಸ್ ಹದಿನಾರು ಏನಾಯಿತು?
ಐವತ್ತಾರು ಆಯಿತು. ನಲ್ವತ್ತು ಪ್ಲಸ್ ಹದಿನಾರು ಐವತ್ತಾರು ಆಯಿತು, ಮೈನಸ್ ಆರು. ಐವತ್ತಾರಾಗ ಆರು ಕಳೆದ್ರೆ ಎಷ್ಟಾಯಿತು? ಐವತ್ತು ಬಂತು. ಆಪ್ಷನ್ಸ್ ಐವತ್ತು ಇದೆಯಾ ನೋಡಿ. ನೋಡಿ ಏನು ಮಾಡಿದ್ವಿ ಅಂತ ಅರ್ಥ ಆಯ್ತಲ್ಲ ನಿಮಗೆ. ಫಸ್ಟು ಡಿ ಡಿವೈಡೆಡ್ ಮಾಡೋಕ್ಕಾಗಲ್ಲ, ಮಲ್ಟಿಫೈ ಮಾಡಬೇಕಾಗುತ್ತೆ. ಹತ್ತ ನೋಡ್ರಿ, ಹತ್ತು ನಾಲ್ಕಲೆ ನಲ್ವತ್ತು, ಪ್ಲಸ್ ಇದೆ, ಪ್ಲಸ್ ಹಂಗ ಇಟ್ಕೊಳ್ರಿ. ಮತ್ತೆ ನೋಡಿ ಇಂಟು ಇದೆ, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಲೀಟರ್ನ ಮೈನಸ್ ಆರು ಹೆಂಗಿದೆ ಹಂಗೆ ನೋಡ್ರಿ. ನಲ್ವತ್ತು ಪ್ಲಸ್ ಹದಿನಾರು ಐವತ್ತಾರು ಮೈನಸ್ ಆರು ಏನಾಯ್ತು ಇಲ್ಲಿ ಐವತ್ತು. ಆಪ್ಷನ್ಸ್ ಇದೆಯಾ ಒಂದು? ಎಸ್, ಸರಿಯಾದಂಥ ಉತ್ತರ ಇಲ್ಲಿ ಒಂದು. ನೆಕ್ಸ್ಟ್ ನೋಡ್ರಿ ಅರವತ್ತೇಳು ಮಲ್ಟಿ ನೋಡ್ರಿ ಇಲ್ಲಿ ಇಷ್ಟು ಮೆಂಟಲ್ ಅಬಿಲಿಟಿ ಆಯ್ತು. ನೆಕ್ಸ್ಟ್ ಅರವತ್ತೇಳನೇ ಕ್ವಶನ್ ಏನಿದೆ ನೋಡ್ರಿ ಇಲ್ಲಿ ಅರವತ್ತೇಳನೇ ಕ್ವಶನ್, ಅತಿ ಹೆಚ್ಚು ಪುರುಷ ಲಾನ್ ಟೆನ್ನಿಸ್ ಗ್ರ್ಯಾಂಡ್ ಸ್ಲ್ಯಾಮ್ ಪ್ರಶಸ್ತಿ ಪಡೆದ ಆಟಗಾರ ಯಾರಂದಾಗ ಆ ಮೊಮೆಂಟಲ್ಲಿ ನೋಡ್ರಿ ರಫೇಲ್ ನಡಲ್ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಜಲಶಕ್ತಿ ಅಭಿಯಾನ ಪ್ರಮುಖ ಉದ್ದೇಶ ಏನು ಅಂತ ಕೇಳ್ತಾ ಇದ್ದಾರೆ. ಜಲಶಕ್ತಿಯ ಅಭಿಯಾನ ಪ್ರಮುಖ ಉದ್ದೇಶ ಏನಂದಾಗ ಪ್ರತಿ ಮನೆ ಮನೆಗೂ ಕೊಳವೆಯಲ್ಲಿ ನೀರು ಸರಬರಾಜು ಮಾಡುವುದು. ಈಗ ನಾವು ಹಳ್ಳಿಯಲ್ಲಿ ಕಾಣ್ತಾ ಇದ್ದೀವಿ, ಪ್ರತಿಯೊಂದು ಮನೆಗೆ ಏನ್ ಮಾಡಿದ್ದಾರೆ, ಈ ರೀತಿ ಮಾಡಿಬಿಟ್ಟು ಒಂದು ನಲ್ಲಿ ಕುಂದಿರಿಸಿಬಿಟ್ಟು ಏನ್ ಮಾಡಿದ್ದಾರೆ, ಒಂದು ನಳ ಕುಂದಿರಿಸಿದ್ದಾರೆ. ಅದಕ್ಕೂ ಪ್ರತಿ ಕೊಳ ಪ್ರತಿ ಮನೆಗೂ ಕೊಳೆಯಲ್ಲಿ ನೀರು ಸರಬರಾಜು ಮಾಡುವುದು ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆಗೆ ಪದ್ಮವಿಭೂಷಣ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಡೆದ ಕನ್ನಡಿಗ ಯಾರು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ B M Hegde. B M Hegde ಸರಿಯಾದಂತಹ ಉತ್ತರ. ಒಂದು ಸೆಕೆಂಡ್. ಓಕೆ, ನೆಕ್ಸ್ಟ್ ಭಾರತದಲ್ಲಿ ಮೊದಲ ಬಾರಿಗೆ ಯಂಗ್ ರೀಡರ್ ಬೋಟ್ ಲೈಬ್ರರಿಯನ್ನು ಪ್ರಾರಂಭಿಸಿದ ರಾಜ್ಯ ಅಂತ ಕೇಳ್ಬೋದು. ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ನಾವು ಕಾಣ್ಬೋದು, ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ. ನೋಡಿ ನೆಕ್ಸ್ಟ್ ಕರ್ನಾಟಕದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನೀಡಲ್ಪಡುವ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ ಯಾವುದಂದಾಗ ಪಂಪ ಪ್ರಶಸ್ತಿ ಸರಿಯಾದಂತಹ ಉತ್ತರ. ಕರ್ನಾಟಕದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಯಶಸ್ವಿಯಾಗಿ ಪೂರೈಸಿದ ರೈತ ಮಕ್ಕಳಿಗೆ ಮುಂದಿನ ವಿದ್ಯಾಭ್ಯಾಸದ ಸಲುವಾಗಿ ಪ್ರತಿ ವರ್ಷ ಶಿಷ್ಯ ವೇತನ ಕಾರ್ಯಕ್ರಮವನ್ನು ಏನೆಂದು ಕರೀತಾರೆ ಅಂದರೆ ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ. ಮುಖ್ಯಮಂತ್ರಿ.